ಶರೀರದಾಗೆ ನಮ್ಮ ಜೀವನದಲ್ಲಿ ನಮ್ಮ ಮಿದುಳಕ್ಕೆ ಎರಡು ಭಾಗ ಅದಾವ, ಎಡಭಾಗ ಬಲಭಾಗ.
ಬಲಭಾಗ.
ನಮ್ಮ ಯೋಗಶಾಸ್ತ್ರದಲ್ಲಿ ಇದಕ್ಕೆ ನಮ್ಮ ಎರಡು ನಾಡಿ, ಮೂಗಿನಲ್ಲಿ ಎರಡು ತೂತದಾವ. ಇದಕ್ಕೆ ಏನಂತೀರಿ?
ಹೊರಳೆಗಳು.
ಹಾಂ, ಹೊಳೆಗಳು ಅದಾವ. ಹಾಂ, ಮೂರುಗಳು.
ಮೂಗಿನ ಹೊರಳೆಗಳು.
ಅದಕ್ಕೆ ರೈಟ್ ಸೈಡದ ಏನು ಹೊರಳೆ ಐತಲ್ಲ, ಅದಕ್ಕೆ ನಾವು ಪಿಂಗಲ ನಾಡಿ ಅಂತ ಕರಿತೀವಿ, ಅಥವಾ ಪಿಂಗಲ ನಾಡಿ ಅಥವಾ ಸೂರ್ಯನಾಡಿ ಅಂತ ಕರಿತೀವಿ.
ಚಂದ್ರನಾಡಿ, ಸೂರ್ಯನಾಡಿ,
ಲೆಫ್ಟ್ ಸೈಡದ ಏನು ಹೊರಳೆ ಐತಲ್ಲ, ಅದಕ್ಕೆ ಇಡನಾಡಿ ಅಥವಾ ಚಂದ್ರನಾಡಿ ಅಂತ ಕರಿತೀವಿ.
ಚಂದ್ರನಾಡಿ, ಸೂರ್ಯನಾಡಿ, ಚಂದ್ರನಾಡಿ.
ಹಾಂ, ಇದಕ್ಕೆ ಪೂರ್ಣ ಅಧ್ಯಾತ್ಮ ಕ್ಷೇತ್ರದಲ್ಲಿ ಹೋದರೆ ಇದು ಶಿವಶಕ್ತಿ ಅಂತ ಕರೀತಾರೆ. ಈಚೆ ಕಡೆ ಇದ್ದುದು ಶಿವ, ಈಚೆ ಕಡೆ ಇದ್ದು ಶಕ್ತಿ. ಇದು ಎರಡೂ ಥರದ ಸಂಯೋಗದಿಂದ ಏನು ಜೀವನ ರೂಪಿಸ್ತೈತಿಲ್ಲ, ಅದು ಆ್ಯಕ್ಚುಲಿ ನಾವು ಎಲ್ಲರೂ ಇರೋದು ಅರ್ಧನಾರೀಶ್ವರನ ಅದೀವಿ ನಾವು. ನಮ್ಮಲ್ಲಿ ನಮ್ಮ ಅಪ್ಪಾಜಿನದಾರ, ನಮ್ಮ ಅಮ್ಮನದಾರ.
ಎಸ್.
ಇದು ಅಪ್ಪಾಜಿ, ಇದು ಅಮ್ಮ, ಇದು ಶಿವ, ಇದು ಶಕ್ತಿ.
ಅಮ್ಮ, ಶಕ್ತಿ.
ಪ್ರತಿಯೊಂದು ಜೀವನದಲ್ಲಿ ಇದೈತಿ. ಖರೆ ಇದು ಎರಡು ಯಾವಾಗ ಕೂಡ್ತೈತಿಲ್ಲ, ಅವಾಗ ಏನಿರ್ತೈತಿ ಅದಕ್ಕೆ ನಮ್ಮ ಅಧ್ಯಾತ್ಮ ಯೋಗಶಾಸ್ತ್ರದಲ್ಲಿ ಗುರುಶಕ್ತಿ ಅಂತ ಹೇಳ್ತಾರೆ, ಗುರುತತ್ವ. ಈ ಸೃಷ್ಟಿಗೆ ಮೂಲ ಕಾರಣ ಗುರುತತ್ವ. ಹೆಂಗಾಗಿರ್ಬೇಕಂತ ಸೃಷ್ಟಿ ಇದನ್ನ ನಿಮಗೆ ಅನಿಸುತ್ತೆ? ಸೃಷ್ಟಿ ಬಗ್ಗೆ ಈಗ ಹೆಂಗೆ ತಯಾರಾಗಿರ್ತೈತಿ? ಬಿಗ್ ಬ್ಯಾಂಗ್ ಕೇಳಿರಿ, 13 ಬಿಲಿಯನ್ ವರ್ಷದಿಂದ ಬಿಗ್ ಬ್ಯಾಂಗ್ ಅದು.
ಬಿಗ್ ಬ್ಯಾಂಗ್
ಅದು ಹೆಂಗಾತು?
ಯಾವುದೋ ಒಂದು ವಸ್ತು ಸ್ಫೋಟಕಗೊಂಡು ಅದರಲ್ಲಿ ಏನೋ ಸಂಯೋಜನೆ ವಿಜ್ಞಾನ.
ಏನೂ ಇದ್ದಿದ್ದಿಲ್ಲ ಅಲ್ಲಿ, ಏನೂ ಇದ್ದಿದ್ದಿಲ್ಲ ಅಲ್ಲೇ ಒಂದು ಸ್ಫೋಟ ಆತು. ಸ್ಫೋಟ ಆತಂದ್ರೆ ಆ್ಯಕ್ಚುಲಿ ಏನಾತು?
ಸ್ಫೋಟ ಎದರಿಂದ?
ಹಾಂ, ಈಗ ಸುಮ್ಮ ಐತಿ ತಾನೇ ಆಟೋಮೆಟಿಕ್ ಏನಾಗಕ್ಕೆ ಸಾಧ್ಯ ಇಲ್ಲಲ್ಲ. ಅದರಲ್ಲಿ ಏನಾರೇ ಒಂದು ಚೈತನ್ಯ ಜೀವನ ಶಕ್ತಿ ಅಂದ್ರೆ ಇರಬೇಕಲ್ಲ.
ಇರ್ಬೇಕಲ್ಲ.
ಆ ಜೀವನ ಶಕ್ತಿಯಲ್ಲಿ ಏಕೋಹಂ ಭವಿಷ್ಯಾಂ ಭವೇ ಅನ್ನೋದು ಒಂದು ಸಂಕಲ್ಪ ಸ್ಫುರಣೆ ಆತು, ಇಚ್ಛೆ ಸ್ಫುರಣ ಆತು, ನಾ ಬೆಳಿಬೇಕು.
ಆ ವಸ್ತು ಒಳಗೆ ಅದ್ರೊಳಗೆ
ಅದು ಏನಿತ್ತು, ಅದು ಆ್ಯಕ್ಚುಲಿ ಅದು ಏನಿತ್ತು ಏನಿಲ್ಲ, ಅದು ಏನು ಹೇಳಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ನಮ್ಮ ಸೈನ್ಸ್ ಅಲ್ಲಿ ತನಕ ಮುಟ್ಟೇ ಇಲ್ಲ, ಎಲ್ಲಿ ತನಕ ನಮ್ಮ ಯೋಗಶಾಸ್ತ್ರ ಅಂತ ಅದು ಏನು ಇತ್ತು ಆ ಇದಕ್ಕೆ ನಾ ಬೆಳಿಬೇಕು ಅನ್ನೋ ಒಂದು ಭಾವನೆ ತಯಾರಾತು.
ಮುಟ್ಟೆ.
ಅವಾಗ ಅದಕ್ಕೆ ಎಕ್ಸ್ಪ್ಲೋಷನ್ ಹೇಳ್ತಾರೆ. ಅವಾಗ ಆ ಸೃಷ್ಟಿ ಸ್ಟಾರ್ಟ್ ಆಯ್ತು. ಹೆಂಗವ ಆತ್ಪತ್ತರ ಅದ್ರಾಗಿಂದ ಸ್ಫೋಟ ಆಗಿ ಅದ್ರಾಗಿಂದ ಏನು ಕಣಗಳು ಹೊರಗೆ ಬಿದ್ದವಲ್ಲ, ಸ್ಟಾರ್ಟಿಂಗ್ ಫಸ್ಟ್ ಒಂದು ಕಣ ಬಿತ್ತು, ಎರಡನೇದು ಒಂದು ಬಿತ್ತು, ಮೂರನೇದು ಒಂದು ಬಿತ್ತು. ಆ ಮೂರರಲ್ಲಿ ಏನು ಶಕ್ತಿ ಇತ್ತಪ್ಪ, ಒಂದರಲ್ಲಿ ಇರತಕ್ಕಂಥ ಶಕ್ತಿ ಅದು ಮತ್ತೊಂದನ್ನು ನಿರ್ಮಾಣ ಮಾಡ್ಲಾಕೈತು. ಅದು ನಿರ್ಮಾಣ ಮಾಡಿದ್ ಮತ್ತೊಂದು ನಿರ್ಮಾಣ ಮಾಡಾಕೈತು, ಆ ಕಣ ಮತ್ತೊಂದು ನಿರ್ಮಾಣ ಮಾಡಾಕೈತೆ.
ಎಸ್.
ಇದು ಬ್ರಹ್ಮಶಕ್ತಿ. ಇದನ್ನು ಅದು ನಿರ್ಮಾಣ ಮಾಡಿದ್ದ ಕಣಗಳು ಅದು ಪ್ರಕಾಶ ಇತ್ತು, ಏನು ಕೆಮಿಕಲ್ ಇತ್ತು, ಏನು ಸ್ಥೂಲ್ ಇತ್ತು, ಏನೂ ಗೊತ್ತಿಲ್ಲ.
ಅದನ್ನು ಮಾಡಿದ್ದನ್ನ ಆ ರೂಪಿಸಿದ್ದ ಅದನ್ನು ಕಾಯ್ಕೊಂಡು ಹೋಗ್ಬೇಕು. ಈಗ ಯಾವುದೋ ಒಂದು ಕ್ರಿಯೆ ಆಗ್ಬೇಕು, ಅದಕ್ಕೊಂದು ನೆಲ ಬೇಕಲ್ಲ, ಈಗ ಆಧಾರ ಬೇಕು. ಆ ಆಧಾರ ಕೊಡುವಂಥದ್ದು ಒಂದು ಶಕ್ತಿ ಬತ್ತ, ಆ ಶಕ್ತಿಗೆ ನಾವು ವಿಷ್ಣು ರೂಪ ಅಂತ ಕರಿತೀವಿ. ಇದು ಎರಡು ಹಂಗೆ ಹೊಳ್ಕೋದ್ಲ ಕರೆ ಅದ್ರಾಗ ಚೇಂಜ್ ಆಗಬೇಕಾದ್ರೆ ಇನ್ನೊಂದು ಶಕ್ತಿ ಬೇಕಲ್ಲ, ಅದ್ರಾಗ ಏನು ಟ್ವಿಸ್ಟ್ ಮಾಡಬೇಕಲ್ಲ, ಯಾವ್ದು ಹೆಚ್ಚು ಆಕೈತಿ ಅದಕ್ಕೆ ನಿಂದ್ರಿಸುವಂಥ ಶಕ್ತಿ ಬೇಕಲ್ಲ.
ಮಹೇಶ್ವರ.
ಅದು ಮೂರನೇ ಬಂದಿದ್ದು ಅದು ಶಿವಶಕ್ತಿ, ಮಹೇಶ್ವರ ಶಕ್ತಿ.
ಮಹೇಶ್ವರ.
ಈ ಶಕ್ತಿ ಒಳಗಿಂದ ಬ್ರಹ್ಮಶಕ್ತಿ ಅಂತ ಏನು ನಾವು ಕರಿತೀವಿ, ಆ ಶಕ್ತಿ ಒಳಗಿಂದ ಇನ್ನೊಂದು ಶಕ್ತಿ ಹೊರಗೆ ಬತ್ತ. ಈಗ ಒಂದು ಶಕ್ತಿ ಹೊಂಟೈತಿ, ಇದು ತಯಾರು ಮಾಡ್ಕೋದು ಹೊಂಟೈತಿ. ಆ ತಯಾರು ಮಾಡೋದಕ್ಕೆ ಇನ್ನೊಂದು ಏನು ಕೂಡಿಸ್ಬೇಕಲ್ಲ, ಯಾಕಂದ್ರೆ ಬರೀ ಒಂದ ಸ್ಟ್ರೇಟ್ ಲೈನ್ ಹೊಡೆದ್ರೆ ಆ ಥರ ಏನೂ ಮಜಾ ಇಲ್ಲ.
ಇಲ್ಲ.
ಅದಕ್ಕೆ ಸೌಂದರ್ಯ ಯಾವಾಗ ಬರ್ತೈತಿ, ಆ ಇದ್ದದ ರೇಷಿಯನ್ನು ನೀವು ಬೇರೆ ಬೇರೆ ರೂಪ ಕೊಡ್ಬೇಕು, ಅವಾಗ ಅದಕ್ಕೆ ಸೌಂದರ್ಯ ಬರ್ತೈತಿ. ಆ ಎರಡನೇ ಶಕ್ತಿ ಏನು ಹೋಗ್ತೋ ಅದು ಸರಸ್ವತಿ ಶಕ್ತಿ. ಅದು ಬ್ರಹ್ಮ ಶಕ್ತಿಗೆ ಸಹಕಾರಿ ಮಾಡುವಂಥ ಸರಸ್ವತಿ ಶಕ್ತಿ. ವಿಷ್ಣು ಶಕ್ತಿ ಏನತ್ತು ಅದು ಪಾಲನೆ ಮಾಡೋ ಶಕ್ತಿ, ಅದನ್ನು ಒಂದು ಸ್ಟೇಬಲ್ತೆ ಕೊಡೋ ಶಕ್ತಿ. ಆ ಶಕ್ತಿಗೆ ಒಂದು ಬೇರೆ ಬೇರೆ ಆಕಾರದಿಂದ ರೂಪ ಶಕ್ತಿ ಕೊಡುವಂಥ ಶಕ್ತಿ ಅದು ಬತ್ತು ಮಹಾಲಕ್ಷ್ಮಿ ಶಕ್ತಿ. ವಿನಾಶ ಮಾಡುವಂಥ ಶಕ್ತಿ ಏನಿತ್ತಲ್ಲ ಅದಕ್ಕೆ ಬೇರೆ ಬೇರೆ ರೂಪ ಕೊಡಬೇಕು, ಅದಕ್ಕೆ ಸರಿಯಾಗಿ ಶಕ್ತಿ ಕೊಡ್ಬೇಕಂತ ಏ ಶಕ್ತಿ ಆಯ್ತು ಅದು ಆದಿಮಾತಾ ಆದಿಶಕ್ತಿ ಪಾರ್ವತಿ ಅಂತ ಹೇಳ್ತಾರೆ. ಈ ಎಲ್ಲ ಥರ ರೂಪ ಇದನ್ನ ನಡೆದದ್ದು ಪ್ರಪಂಚ ಎಲ್ಲ ಆಟ ಇಷ್ಟದ ಐತಿ. ಬ್ರಹ್ಮಾಂಡ ಅಂತ ತಕ್ಷಣ ಬ್ರಹ್ಮಾಂಡ ಅಂದ ತಕ್ಷಣ ನಾವು ಅಂತೀವಿ, ಬ್ರಹ್ಮಾಂಡ ಅಂದ್ರೆ ಏನ, ಇದು ಇನ್ನ ಮನ್ನ ಇನ್ನ ಎಕ್ಸ್ಪಾಂಡ್ ಹಾಕೋತ ಹೊಂಟೈತಿ. ಇದು ನಮ್ಮ ಸೃಷ್ಟಿ ಎಷ್ಟೋ ಪ್ರತಿ ಸೆಕೆಂಡ್ ಎಷ್ಟೋ ಸಾವಿರ ಕಿಲೋಮೀಟರ್ ವೇಗದಿಂದ ಇನ್ನ ಪ್ರಸರಣ ಹಾಕೋತ ಹೊಂಟೈತಿ. ಅದಕ್ಕೆ ಲಿಮಿಟ್ ಇಲ್ಲ. ಇನ್ನ ಹೊಂಟೈತಿ ಅಂದ ಬಳಿಕ ಆ ಶಕ್ತಿ ಅದು ಪವರ್ ಎಷ್ಟು ಇರ್ಬೇಕು. ಇದು ನಮ್ಮ ಅಧ್ಯಾತ್ಮ ಶಾಸ್ತ್ರದಲ್ಲಿ ಹೇಳುವಂಥದ್ದು ಇದು ಸೃಷ್ಟಿ ಉತ್ಪತ್ತಿ ರಹಸ್ಯ ಇದು. ಈ ಎಲ್ಲಕ್ಕೂ ಮೂಲ ಏನು ಸ್ಫುರಣೆ ಆತಲ್ಲ ಅದು ಗುರುತತ್ವ ಶಕ್ತಿ. ಆ ಗುರುತತ್ವ ಶಕ್ತಿ ಪ್ರತಿಯೊಂದಕ್ಕೆ ಅಂದ್ರೆ ಅದು ಬ್ರಹ್ಮಕ್ಕೂ ಮಾರ್ಗದರ್ಶನ ಮಾಡ್ತೈತಿ, ವಿಷ್ಣುಕ್ಕೂ ಮಾರ್ಗದರ್ಶನ ಮಾಡ್ತೈತಿ, ಶಿವಕ್ಕೂ ಮಾರ್ಗದರ್ಶನ ಮಾಡ್ತೈತಿ. ನೀ ಹಿಂಗೆ ಮಾಡ, ನೀ ಹಿಂಗೆ ಮಾಡ, ನೀ ಹಿಂಗೆ ಮಾಡ. ಇದು ಪ್ರತಿಯೊಂದು ಚರಾಚರ ಕನ್ನ ರೂಪದಾಗ ಪ್ರತಿಯೊಂದು ಇದಕ್ಕೆ ಗೈಡೆನ್ಸ್ ಕೊಡುವಂಥ ಶಕ್ತಿ ಗುರುತತ್ವ ಶಕ್ತಿ ಅಂತ ಹೇಳಿ ಅದು ಎಲ್ಲಾದ್ರೂ ಐತಿ. ಆ ಗೈಡೆನ್ಸ್ ಕಡೆ ನಾವು ಯಾವಾಗ ಲಕ್ಷ್ಯ ಕೊಡ್ತೀವಿ ಆವಾಗ ಅದು ನಮ್ಮ ಜೀವನದಲ್ಲಿ ಕೆಲಸ ಮಾಡಕ್ಕೆ ಚಲೋ ಆಕೈತಿ. ಈಗ ನಾವು ಊಟ ಮಾಡಾಕೈತಿ, ಈಗ ನೀವು ಅಂದ್ರಿ ಈಗ ಸಂಕಲ್ಪ ಶಕ್ತಿ ನಮ್ಮಲ್ಲಿ ಯಾಕೆ ಇರಂಗಿಲ್ಲ, ಈಗ ನಾವು ಊಟಕ್ಕೆ ಕೂತೀವಪ್ಪ, ಇಟ್ಟ ಸಾಕತ್ ನಮ್ಗೆ ಅನಿಸ್ತಿರ್ತೈತಿ. ಖರೆ ಆವಾಗ ನಾವು ಏನು ಮಾಡ್ತೀವಿ, ನಮ್ಮ ಸಂಸ್ಕಾರಿತ ಪ್ರವೃತ್ತಿ ಇರ್ತೈತಿ, ಅದೇನಿರ್ತೈತಿ ಇನ್ನೊಂದು ಎರಡು ತಿನ್ನ ಏನಾಗೋದು.
ಸರಿ, ಏನು?
ಆವಾಗ ಅದು ಸಂಕಲ್ಪ ಶಕ್ತಿ ಹೇಳ್ತಿರ್ತದೆ ಒಳಗೆ, ಬ್ಯಾಡ ತಮ್ಮ ತಿನ್ಬೇಡ.
ಬೇಡ ಬೇಡ.
ಅದು ನಾವು ಕೇಳಂಗಿಲ್ಲ. ಅದು ಸಂಸ್ಕಾರಿತ ಪ್ರವೃತ್ತಿ. ಅದು ಒಳಗೆ ಅದರ ಒಳಗಾಗಿ ಹೋಗಿ ಮತ್ತೆ ನಾವು ಹಾದಿ ಬಿಟ್ಟು ಹೋಗ್ತೀವಿ. ಅಂದ್ರೆ ಒಂದು ರಂಗಮಂಚ ಐತೆ, ರಂಗಮಂಚದಾಗ ಒಂದು ನಾಟಕ ನಡೆದಿರ್ತೈತಿ, ಒಂದು ಪಾತ್ರದ ಒಂದು ಸಂವಾದ ಇರ್ತೈತಿ. ಆ ಸಂವಾದ ಅವ ನೆನಪರಿ ಆಗಂಗಿಲ್ಲವ, ಅಥವಾ ಇದುರ್ಗೆ ಅವ ಏನ್ರಿ ಅನ್ನೋಕ್ಕಿಂತ ಅವನ ಒಳಗಿಂದ ಭಾವನೆಗಳು ಜಾಗೃತಿ ಆಗಿ ಅವ ಬೇರೆನೇ ಏನತ್ತಿರ್ತಾನ. ಅವ ಅವನ ಪಾತ್ರದಕ್ಕಾಗಿ ಬೇಯ್ತಿರ್ತಾನೋ, ಇವ್ ನನಗೆ ಬೇದಾನ, ಇವ್ ಜಗಳಾಡಕ್ಕೆ ಹೋಗ್ತಾನ.
ಹ್ಮ್ ಹ್ಮ್
ಅವಾಗ ಅಲ್ಲಿ ಅವ್ನು ಗುರುತತ್ವ ಹಿಂದೆ ನಿಂತಿರ್ತೈತಿ, ಅದು ಹೇಳ್ತಿರ್ತೈತಿ, ತಮ್ಮ ಅದು ನಿನ್ನ ಅಲ್ಲೋ, ನಿನ್ನ ನೀ ಹೇಳುದು ಡೈಲಾಗ್ ಅಲ್ಲ, ಅದಕ್ಕಿಂತ ಹೇಳ್ತಿರ್ತೈತಿ.
ಹಾ
ಅವನ ಮಾತು ಕೇಳಿ ನನ್ನ ಡೈಲಾಗ್ ನಾವು ಚೇಂಜ್ ಮಾಡಿದ್ವಿ ಅಂದ್ರೆ ಅದು ರಂಗಮಂಚದ ನಾಟಕ ಸರಿಯಾಗಿ ನಡಿತೈತಿ.
ನಡೀತೈತಿ.
ಅವನ ಮಾತು ಕೇಳಿ ನಾ ಇವ್ನು ನೋಡೇ ಬಿಡ್ತಾನದಕ್ಕಿಂತ ಯಾವಾಗ ಆತೈತಿ, ಅದು ಹಾದಿ ಬಿಟ್ಟು ನಾಟಕ ಬೇರೆ ಕಡೆ ಹೋಗ್ತೈತಿ.
ಅಂದ್ರೆ
ಇವನ ಜೀವನದಲ್ಲಿ ದುಃಖ ಸ್ಟಾರ್ಟ್ ಆಕೈತಿ. ದುಃಖದ ಉತ್ಪತ್ತಿಯಲ್ಲಿ ಆಕೈತಿ ನೋಡ್ರಿ. ಗುರುತತ್ವದ ಮಾರ್ಗದರ್ಶನ ಯಾವಾಗ ನಾವು ಬಿಟ್ಟು ನಮ್ಮ ವಿಚಾರ ಸಂಸ್ಕೃತಿ ಅಥವಾ ನಮ್ಮ ಸಂಸ್ಕಾರತಿ ಪ್ರವೃತ್ತಿಗೆ ಒಳಗಾಗಿ ನಾವು ಹಾದಿ ಬಿಟ್ಟು ಹೋಗ್ತೀವಲ್ಲ, ಅವಾಗ ನಮ್ಮ ಜೀವನದಾಗ ಎಲ್ಲ ಲೆವೆಲ್ ಮ್ಯಾಗ ದುಃಖ ಸ್ಟಾರ್ಟ್ ಆಕೈತಿ.
ಬೇರೆ
ಅವಾಗ ಆ ಗುರುತತ್ವದ ಮಾರ್ಗದರ್ಶನಕ್ಕೆ ನಾವು ಲಕ್ಷ್ಯ ಕೊಟ್ಟು ಆ ಗೈಡೆನ್ಸ್ ಮುಖಾಂತರ ನಾವು ನಡೆದೀವಿ ಅಂದ್ರೆ ಮತ್ತೆ ನಾವು ಸರಿಯಾಗಿ ಹಾದಿಗೆ ಬರ್ತೀವಿ. ಈಗ ನಾವು ಅಪ್ತಪ್ ಹೆಚ್ಚು ತಿಂದೀವಿ ಅಂದ್ರೆ ಅವಾಗ ಮತ್ತೆ ಮತ್ತೆ ಆಯ್ತು ತಿಂದ್ಯಪ್ಪ, ಹಾಂ ಇನ್ನು ಮಧ್ಯಾಹ್ನ ಊಟ ಮಾಡಬೇಡ ಅಥವಾ ಸಾಯಂಕಾಲ ಊಟ ಮಾಡ, ಬಿಟ್ಬಿಡ್ನಿ.
ಬಿಟ್ಟು ಬಿಡ್ಲ
ಅಷ್ಟ ಮಾತು ಕೇಳ್ರು ಅದು ಮತ್ತೆ ಆಟೋಮೆಟಿಕ್ ಸರಿಯಾಗಿ ಮಾಡ್ಕೊತ ಹೋಗೈತೆ, ಅದನ್ನ ಎಲ್ಲ ಲೇವರ್ಗೆ ಬರ್ತೈತಿ.
ಬರ್ತದೆ.
ಅದನ್ನ ಬಿಟ್ಟು ಮತ್ತೆ ತಿಳಿದು ಮತ್ತೆ ಹಾದಿ ಬಿಡ್ತೈತಿ. ಅಂಡ್ ಮುಂದೆ ಮುಂದೆ ಏನಾಕೈತಿ, ಅದು ಒಳಗಿಂದ ಗುರುತತ್ವ ಹೇಳಿದ ಮಾತು ನಾವು ಕೇಳೋದು ಬಂದ್ ಮಾಡಿದ್ರೆ ಹೇಳೋದು ಬಂದ್ ಮಾಡ್ತೈತಿ.
ಏನ್ ಮಾಡ್ತೀವಿ ನಾವು?
ಏನ್ ಮಾಡ್ತೀವಿ ಅವ್ರು ನೀ ಇಚ್ಛೆ ಅದು ಪರಮಾತ್ಮನ ನಮ್ಮ ಮ್ಯಾಗ ಎಷ್ಟು ಪ್ರೀತಿ ಆಯ್ತಂದ್ರೆ ನೀನ್ ನರಕದಾಗ ಹೋಗಾಕ ಸಹಿತ ನಮಗೆ ಸ್ವಾತಂತ್ರ್ಯ ಕೊಟ್ಟಾನ. ನಮಗೆ ದೇವ್ರ ಸ್ವಾತಂತ್ರ್ಯ ಎಷ್ಟು ಕೊಟ್ಟಾನಪ್ಪ ಅಂತಂದ್ರೆ, ನೀ ಸ್ವರ್ಗದಾಗ ಹೋಗ್ತೀಯಾ ಸರಿ, ನೀ ನರಕದಾಗ ಹೋಗ್ತೀಯ ನಿನ್ನ ಇಚ್ಛೆ.
ನಿಮ್ಗ
ಎಷ್ಟು ಪ್ರೀತಿ ಇರ್ಬೇಕು ಅವನು ನಮ್ಮ. ಸ್ವರ್ಗ ನರಕ ಇಲ್ಲೇ ಅದು ನಮ್ಮ ಒಳಗೆ ಐತೆ, ಬೇರೆ ಏನೂ ಇಲ್ಲ.
ಎಲ್ಲ
ಈಗ ನಿರಂಕಾರದ ಹೋಗಿರಿ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಶಿವ ಕಡೆಯಿಂದ ಅದಕ್ಕಿಂತಲೂ ಮೊದಲು
ಏನ್? ಹಾ. ಹಾ. ಅರ್ಥ ಆಗ್ಲಿಲ್ಲ ನಿಮ್ಮ ಪ್ರಶ್ನೆ ನನಗೆ.
ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರೆ
ಹಾ.
ಅವರು ಮೊದಲು ಇದು ಸೃಷ್ಟಿಯನ್ನು ತಯಾರು ಮಾಡ್ಕೋತಾನೆ.
ಹಾ.
ಅದಕ್ಕಿಂತಲೂ ಮೊದಲು ಏನಿತ್ತು?
ಅದಕ್ಕಿಂತ ಮಂತ್ ಏನೈತೆ?
ನಿರಂಕಾರದಾಗ
ಹಾ.
ಅಲ್ಲೇನಿತ್ತು?
ಹಾ, ಅದಕ್ಕೆ ಉತ್ತರ ಏನಪ್ಪ, ಅಲ್ಲಿ ಏನೂ ಇದ್ದಿಲ್ಲ. ಈಗ ನೀವು ಈಗ ಎಚ್ಚರದಿರಿ, ನೀವು ನಿಮಗೆಲ್ಲ ಗೊತ್ತೈತಿ. ಇದೇ ನೀವು ಊಟ ಮಾಡಿ ಗಾಢ ನಿದ್ರೆಯಲ್ಲಿ ಹೋದಾಗ ಏನು ಸ್ಥಿತಿ ಇರ್ತದೆ?
ಅವಾಗ ಹಂಗಿತ್ತು.
ಪೂರ್ಣ ಗಾಢ. ಅದಕ್ಕೆ ನೋಡ್ರಿ, ಮೂರು ಸ್ಥಿತಿಯೊಳಗೆ ಆ್ಯಕ್ಚುಲಿ ನಮ್ಮ ಈ ಪೂರಾ ಜೀವನದಲ್ಲಿ ಈ ಬ್ರಹ್ಮಾಂಡದಲ್ಲಿ ಇದ್ದದ ಸ್ಥಿತಿ ನಾಲ್ಕೇ. ಒಂದದ್ರ ಜಾಗೃತಿ. ಈಗ ನಾವು ಏನದೀವಲ್ಲ ಇದು ಜಾಗೃತಿ. ಈ ಜೀವನ ಪ್ರಪಂಚ ನಡೆದ ಇದ್ದ ಜಾಗೃತಿ ಸಂಬಂಧ ನಡೆದ, ಇದು ಬಿಟ್ಟು ಏನೂ ಇಲ್ಲ. ಎರಡನೇದ ನಾವು ಮಕ್ಕೋತೀವಿ ಸ್ವಪ್ನ, ಅವಾಗ ನಮ್ಮ ಲೋಕನ ಬೇರೆ ಇರ್ತೈತಿ.
ಸ್ವಪ್ನ.
ಸ್ವಪ್ನದಾಗ ಇರ್ತೈತಿ ಜೀವನ ಎಲ್ಲ ಸ್ವಪ್ನದಾಗ ಇರ್ತೈತಿ. ಅವಾಗ ಈ ಶರೀರದಾಗ ಐತಿ, ನಾ ಇಂಥಲ್ಲಿ ಅದೀನಿ, ನಮ್ಗೆ ಏನೂ ಗೊತ್ತಿರಂಗಿಲ್ಲ. ಸುಷುಪ್ತಿ ಅನ್ನೋದು ಒಂದು ಸ್ಥಿತಿ ಇರ್ತೈತಿ. ಅಂದ್ರೆ ಇದು ಎರಡೂ ನಡು ಗಾಢ ನಿದ್ರೆ, ಆಳವಾದ ನಿದ್ರೆ ಇರ್ತೈತಿಲ್ಲ, ಅದಕ್ಕೆ ಸುಷುಪ್ತಿ ಅಂತ ಹೇಳ್ತಾರೆ. ಪ್ರತಿಯೊಂದು ಮನುಷ್ಯ ಅನುಭವಿಸಿದ ಮೂರು ಸ್ಥಿತಿನ, ಇದು ಬಿಟ್ಟು ನಾಲ್ಕನೇ ಸ್ಥಿತಿ ಅವನಿಗೆ ಅನುಭವಕ್ಕೆ ಬರಂಗಿಲ್ಲ. ಇದು ಯಾವಾಗ ಎಲ್ಲ ಮೀರಿ ಅತುತಿ ಯಾವಾಗ ಹೋಗಾನ ಅದಕ್ಕೆ ಚತುರ್ಯ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದಕ್ಕೆ ತುರ್ಯ ಶಬ್ದ ಅಂತಾರ, ಖರೆ ಮೂಲ ಶಬ್ದ ಇರೋದು ಚತುರ್ಯ. ಅಂದ್ರೆ ಮೂರು ಬಿಟ್ಟು ನಾಲ್ಕನೇದ ಅವಸ್ಥೆ, ಅದು ನಾಲ್ಕನೇ ಅವಸ್ಥೆ ಅಂತ ಸಹಿತ ಅನ್ನಕ್ಕೆ ಸಾಧ್ಯ ಇಲ್ಲ.
ಸಮಾಧಿ.
ಅದಕ್ಕೆ ಕೆಲವೊಬ್ರು ನಿರ್ವಿಕಲ್ಪ ಸಮಾಧಿ, ಆ ಸಮಾಧಿ, ಈ ಸಮಾಧಿ, ಖರೆ ಆ ಶಬ್ದನ ಅಲ್ಲಿ ಸಾಧ್ಯ ಇಲ್ಲ. ಅದರ ಬಗ್ಗೆ ಮಾತಾಡಕ ಅಂದ್ರೆ ಆ ಶಬ್ದನೂ ಅಲ್ಲಿ ಪ್ರವೇಶ ಮಾಡಂಗಿಲ್ಲ. ಆ ಸ್ಥಿತಿಗೆ ಚತುರ್ಯ ಸ್ಥಿತಿ ಅಂತ ಹೇಳ್ತಾರೆ. ಅಲ್ಲಿ ಏನೂ ಇಲ್ಲ, ಅಲ್ಲಿ ಎಲ್ಲ ಐತಿ, ಖರೆ ಏನೂ ಇಲ್ಲ. ಎಷ್ಟು ಪೊಟೆನ್ಷಿಯಲ್ ಐತಿ ಅಂದ್ರೆ ಅದ್ರಾಗ ಈ ಸೃಷ್ಟಿ, ಈ ಇದ್ದದ್ದೆಲ್ಲ ಸೃಷ್ಟಿ ನಿರ್ಮಾಣ ಆಕೆ ಅಂದ್ರೆ ಎಷ್ಟು ಪವರ್ ಇರ್ಬೇಕು ಅದ್ರ ಒಳಗೆ.
ಐತಿ.
ಖರೆ ಅಲ್ಲಿ ಏನೂ ಇಲ್ಲ,
ಆದ್ರೂ ಏನೂ ಇದ್ದಿದ್ದಿಲ್ಲ, ಆದ್ರೂ ಏನೂ ಇದ್ದಿದ್ದಿಲ್ಲ ಅದು.
ಆದ್ರೂ ಏನೂ ಇಲ್ಲ. ಅಲ್ಲಿ ಈ ವಿಚಾರ ಶಕ್ತಿನ ಹೋಗಕ್ಕೆ ಸಾಧ್ಯ ಇಲ್ಲ ಅಂದ ಬಳಕ ನಾವು ಅದ್ರ ಬಗ್ಗೆ ಏನು ಹೇಳಾರ್ದಿವಿ. ಆ್ಯಕ್ಚುಲಿ ಆತ್ಮ ಆತ್ಮ ಅನ್ನೋದು ನಾವು ಏನು ಶಬ್ದ ಬಳಸ್ತೀವಲ್ಲ, ಆ್ಯಕ್ಚುಲಿ ಈ ಆತ್ಮ ಶಬ್ದ ಅದಕ್ಕಾಗೇ ಅನುಭವಿಸಿದ್ದೈತಿ. ಅದರ ಬಗ್ಗೆ ಅನಿರ್ವಚನೀಯ ಅಂತ ಹೇಳ್ತಾರೆ, ಅಪ್ರಮೇಯ ಅಂತ ಹೇಳ್ತಾರೆ, ಅದಕ್ಕೆ ಗುಣ ಯಾವುದು ಇಲ್ಲ ಅಂತ ಹೇಳ್ತಾರ, ಗುಣಾತೀತ ಅಂತ ಹೇಳ್ತಾರ. ಇದೆಲ್ಲ ಹೇಳ್ತಾರತಂದ್ರೆ ಏನೈತಿ ಅದ್ರೊಳಗೆ ಅಲ್ಲಿ ನೀವು ಮಾತಾಡಕ್ ಸಾಧ್ಯ ಇಲ್ಲ. ಅಲ್ಲಿ ಏನಪ್ಪಾ ಅಂತಂದ್ರೆ ಮೌನವಾಗಿ ಇರ್ಬೇಕಷ್ಟೆ, ಅದು ಬಿಟ್ಟು ಅಲ್ಲಿ ಏನೂ ಇಲ್ಲ. ಎಲ್ಲೇ ಫಂಕ್ಷನಿಂಗ್ ಸ್ಟಾರ್ಟ್ ಆಕೈತಿ ಅಲ್ಲೇ ಶಕ್ತಿ ಐತಿ. ಅದು ಇದ್ದದ ಸ್ಥಿತಿ ಶಿವ ಸ್ಥಿತಿ. ಆ್ಯಕ್ಚುಲಿ ಶಿವ ಈ ಶಬ್ದಕ್ಕೆ ಅರ್ಥ ಯಾವ್ದು ಇಲ್ಲಲೋ ಅದನ್ನ, ಈ ಶಬ್ದದ ಅರ್ಥ ಏನೂ ಇಲ್ಲ, ಅದು ಶಿವ.
ಲಯ.
ಏನೂ ಇಲ್ಲ.
ಆ ಶಿವಕ್ಕೆ ಯಾವಾಗ ಶಕ್ತಿ ಕೊಡ್ತಾಳ ಆವಾಗ ಜೀವನ ಸ್ಟಾರ್ಟ್ ಆಕೈತಿ.
ಶಿವ ಅನ್ನೋದಕ್ಕಿಂತ ಮೊದಲು ಆಕಾರ ಇದ್ದಿದ್ದಿಲ್ಲ ಅದು. ಆಕಾರ ನಿರಂಕಾರ
ಆಕಾರ ನಿರಾಕಾರಕ್ಕಿಂತ ಅತುತ.
ಅದು ಹಾ.
ಯಾಕಂದ್ರೆ ನೀವು ಯಾವಾಗ ಆಕಾರ ಅಂತೀರಿ ಅವಾಗ ನಿರಾಕಾರ ಒಂದು ಶಬ್ದ ಬರ್ತೈತಿ. ಅಲ್ಲಿ ಆಕಾರವೂ ಇಲ್ಲ, ನಿರಾಕಾರವೂ ಇಲ್ಲ. ಈಗ ನಾವು ಅನಂತ ಅವಕಾಶ ನೋಡ್ತೀವಿ, ಅವಕಾಶಕ್ಕೂ ಒಂದು ಎಲಿಮೆಂಟ್ ಹೇಳ್ತಾರೆ. ಆ್ಯಕ್ಚುಲಿ ಅವಕಾಶ ಅಂದ್ರೆ ಏನೂ ಇಲ್ಲ ಅಂತ ನಾವು ತಿಳ್ಕೊತೀವಿ, ಖರೆ ಹಂಗಿಲ್ಲ. ಅದನ್ನ ಭೂಮಿ, ಅಗ್ನಿ, ವಾಯು, ಜಲ ಇವು ನಾಲ್ಕು ತತ್ವ ಅಂತದು, ಇದು ಐದನೇದೊಂದು ಆಕಾಶ, ಅದು ಒಂದು ತತ್ವನ ಐತಿ.
ಆಕಾಶ.
ಪಂಚಭೂತ.
ಈಗ ಇದು ಟೇಬಲ್, ಇದ್ರ ಮ್ಯಾಗ ನನ್ನ ಕೈ ಒಳಗೆ ಹೋಗಂಗಿಲ್ಲ, ಇದು ಘನ ಐತಿ. ಇದನ್ನ ನೀರ್ ಒಳಗೆ ಬಟ್ಟ ಹಾಕಿರ ಒಳಗೆ ಹೋಗ್ತೈತಿ.
ಆ ಥರ.
ಅಂದ್ರೆ ಅದನ್ನ ನೀರ ಜಾಗ ಕೊಡ್ತೈತಿ ನನಗೆ ಒಳಗೆ ಹೋಗ್ಲಕ್ಕ, ಅಂದ್ರೆ ಅದು ಒಂದು ತತ್ವ ಐತಿ. ಇಲ್ಲಿ ಗಾಳಿ ಐತಿ, ಗಾಳಿ ಒಳಗೆ ನಾ ಕೈ ಹಾಕ್ಬೋದು, ನಾ ಪೂರ್ಣ ಆರ್ಪಾರ್ ಹೋಗ್ಬೋದು, ಇದು ಒಂದು ತತ್ವ ಐತಿ. ಅಂದ್ರೆ ಇದು ಘನತೆ ಹೆಂಗ ಸ್ಲೋ ಆಗಿ ತಿಳಿ ಹಾಕೋತ್ ಹೋಕೈತಿ, ಹಂಗ ಆ ತತ್ವಗಳು ಬದಲಾಕೋತ್ ಹೋಗ್ತಾವ. ಅವಕಾಶದಾಗ ಏನಿಲ್ಲ ಏನಿಲ್ಲ, ಇಲ್ಲಿ ಎಲ್ಲಾನು ಐತಿ ಅಲ್ಲಿ. ಇತರ ಅವಕಾಶ, ಆಕಾಶದ ಅಚ್ಚಿ ಕಡೆ ಅವಕಾಶ, ಅದು ನಮ್ಮ ಬುದ್ಧಿ ಒಳಗೆ ಬರ್ತಕ್ಕಂಥ ಅಲ್ಲ.
ಆ ಲೆವೆಲ್ ನಾವು ರೀಚ್ ಆಗಕ್ಕೆ ಸಾಧ್ಯ ಇಲ್ಲ.
ಅಲ್ಲಿ ಅನುಭವ ಬರುವುದು, ಅಲ್ಲಿ ಅನುಭವನೂ ಇಲ್ಲ. ಒಂದು ಲೆವೆಲ್ ತನಕ ನಾವು ಹೇಳ್ತೀವಿ ಸಮಾಧಿ ಅನುಭವ, ಧ್ಯಾನ ಅನುಭವ, ಇದು ಅನುಭವ ಅಲ್ಲ. ಅನುಭವಕ್ಕಿಂತ ಅತುತ್ ಯಾವಾಗ ಹೋಗ್ತೀವಿ ಆ ಸ್ಥಿತಿಯಲ್ಲಿ ಪರಮಾತ್ಮ ಸ್ಥಿತಿ, ಅಧ್ಯಾತ್ಮದ ಮೂಲ ಆ ಸ್ಥಿತಿಯಲ್ಲಿ ನೀವು ಇರುವುದು ಇದು ಅಧ್ಯಾತ್ಮದ ಮೂಲ ಉದ್ದೇಶ.